ನಗರದ ಸಂವಿಧಾನ ಸರ್ಕಲ್ ಬಳಿ ಶನಿವಾರ ಭಾರತ ವಿದ್ಯಾರ್ಥಿ ಫೆಡರೇಷನ್ ವತಿಯಿಂದ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಎಸ್ಎಫ್ಐನ ತಾಲೂಕು ಅಧ್ಯಕ್ಷ ಜೀವನ್ ಕುಮಾರ್, ಕಾರ್ಯದರ್ಶಿ ಪ್ರಿಯಾ, ಮುಖಂಡರಾದ ಕಲ್ಕುಣುಕೆ ಬಸವರಾಜು, ಬೆಳ್ತೂರ್ ವೆಂಕಟೇಶ್, ಆಕಾಶ್, ರಜಿಯಾ ಸೇರಿದಂತೆ ಇತರ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಅಮಿತ್ ಶಾ ಅವರು ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅನ್ನೋ ಟ್ರೆಂಡ್ ಆಗಿದೆ ಅಂತಂದವ್ರೆ. ಅವ್ರು ಇನ್ನೂ ಸಾವಿರ ಸಲ ನಾವು ಅಂಬೇಡ್ಕರ್ ಅಂತ ಇನ್ನೂ ಒಂದ್ ಸಲ ಅಲ್ಲ, ಎರಡು ಸಲ, ಅದೇ ಸಾವಿರ ಸಲ ಅಂತ. ಇವತ್ತು ಅಮಿತ್ ಶಾ ಅವರಲ್ಲಿ ಚೇರ್ ಮೇಲೆ ಕೂತವ್ರೆ, ಅದಕ್ಕೆ ಕಾರಣನೇ ಅಂಬೇಡ್ಕರ್. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದ ಸಂವಿಧಾನನೇ ಅದಕ್ಕೆ ಕಾರಣ. ಅವ್ರು ಬರ್ದಿರೋದಕ್ಕೆ ಇವತ್ತು ಯಾರೇ ಒಂದು ಹುಡುಗಿ ಆಗಿರ್ಬೋದು, ರೋಡಲ್ಲಿ ತಿರುಗಾಡ್ತಾ ಇದ್ರೆ, ಯಾರೋ ಬಡ ವಿದ್ಯಾರ್ಥಿಗಳು ಓದ್ತಾ ಇಲ್ಲ ಅಂದ್ರೆ ಪ್ರತಿಯೊಂದು ಕೂತಿದ್ದಾನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅಂಬೇಡ್ಕರ್ ಇದ್ರೆ ಇವರೆಲ್ಲ ಇವತ್ತು ಸಚಿವ ಸ್ಥಾನ ಕೂತಿರೋದು. ಆಗಿಂತ ಬಿಟ್ಟರೆ ಇಂಗ್ಲೀಷ್ ಅವ್ರ ಕಂಡ್ರೆ ನಾವು ಕೈ ಕಟ್ಕೊಂಡು ನಿಂತ್ಕೋತಿದ್ದೋ. ಇವಾಗ ಇಂಗ್ಲೀಷ್ ಅವ್ರ ಮುಂದೆ ಕೈ ಕಟ್ಕೊಂಡು ನಿಂತ್ಕೋತೀವಿ ಅನ್ನೋದಕ್ಕೆ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅಂಬೇಡ್ಕರ್ ಇವತ್ತು ಗೃಹ ಸಚಿವರು ಅಮಿತ್ ಶಾ. ಅಮಿತ್ ಶಾ ಅವರು ಅಲ್ಲಿ ಕೂತವರೆ ಚೇರ್ಮನ್ ಅದಕ್ಕೆ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇವತ್ತೆಲ್ಲ ಬಂದಿದ್ದಾರೆ ಅಮಿತ್ ಶಾ ಅವ್ರನ್ನ
ಮಾತಾಡಿ, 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 ಅಲ್ಲೇ ನಿಂತ್ಕೊಂಡು.
ಅಮಿತ್ ಶಾ ಅವ್ರನ್ನ ಈ ಕೂಡಲೇ ಬಂಧಿಸಬೇಕು. ಅವರು ಅಂಬೇಡ್ಕರ್ ಪುತ್ಥಳಿ ಮುಂದೆ ಬಂದು ಕ್ಷಮೆ ಯಾಚಿಸಬೇಕು, ನಾವು ಮಾಡಿ ತಪ್ಪಾಯ್ತು ಅಂತ ಬಂದು ಜನರಲ್ಲಿ ವಿಡಿಯೋ ಮುಖಾಂತರ ಎಲ್ಲರೂ ಹೋಗ್ಬೇಕು. ವಿಡಿಯೋ ಚಾನಲ್ ಮುಖಾಂತರ ಹೇಳ್ಬೇಕು ಅವ್ರಿಗೆ, ನಾನು ಮಾತಾಡಿ ತಪ್ಪಾಯ್ತು ಅಂತ ಒಪ್ಕೊಂಡು ಅವ್ರು ರಾಜೀನಾಮೆ, ಅಧಿಕಾರದಿಂದ ಇಳಿಬೇಕು, ಕನ್ನಡಕ್ಕೆ ರಾಜೀನಾಮೆ ಕೊಡಲೇಬೇಕು ಅವರು ಅಂತ ನಾವು ಎಸ್ಎಫ್ಐನವರು ಇವತ್ತು ಪ್ರತಿಭಟನೆ ಮಾಡ್ತಿದ್ದೀವಿ.